ಫೋನ್ ರಿಂಗ್ ಆಗ್ತಿದೆ ನೋಡು.
ಹಿಂಗಾಗ್ತದೆ.
ಬಾಗಿಲು ತೆಗಿಯಪ್ಪ.
ಹಾಂ,
ಹ್ಞೂ.
ಬಾರ ಬಾರ. ಮೊಬೈಲ್ ಕೊಡಮ್ಮ ಒಂದು.
ಇದಲ್ಲ.
ನಮ್ಮ ರಮೇಶ್ ಸರ್ ಇಲ್ಲ, ಬೈಕ್ ಇದೆ ನಿಮ್ದು?
ಇಲ್ಲ
ಸರ್, ಅದು ಸ್ಟೇಷನ್ ಸರ್.
ಬಾರಮ್ಮ, ಬಾರ ಬೇಗ.
ನಿಮ್ಮ ಗಾಡಿ ಕರ್ಕೊಂಡು
ಸಾಹೇಬ್ರು ಗಾಡಿ ಮೇಲೆ ಬಾ ನೀನು.
ಒಳ್ಳೆ ಕೆಲಸ ಕರ್ಕೊಂಡು ಹೋಗೋದು ಬಿಟ್ಟು
ಏನ್ ಮಾಡ್ತಿದ್ದೀನಿ? ಏನ್ ಮಾಡ್ತಿದ್ದೀನಿ?
ಎಷ್ಟು? ಒಂದು ಎರಡು ಒಂದು.
ದುಡ್ಡು ಗಿಡ್ಡು ಇದ್ರೆ ಕೊಟ್ಬಿಡು ಮನೇಲಿ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ದುಡ್ಡು ಅಥವಾ ಬೇರೆ ಏನಾದ್ರು ಕೊಟ್ಬಿಡಲ್ಲಿ.
ರೈಲ್ವೆ ಕಾಲೇಜಲ್ಲಿ ಕೊಟ್ಬಿಡು, ಮೊಬೈಲ್ ಮಾತ್ರ ತಗೊಂಡು.
ಚೈನ್ ಏನೈತೆ ಬಿಚ್ಕೊಟ್ಬಿಡ್ಲಿ.
ಚೈನ್ ನಾವೇನ ಚೈನ್ ಏನಾದ್ರು ಕೊಟ್ಬಿಡೋದಪ್ಪ, ಆಯ್ತು.
ಚೈನ್ ಇದ್ರೆ ತೊಂದ್ರೆ ಇಲ್ಲ.
ದುಡ್ಡಿರೋದು ಕೊಟ್ಬಿಡು ಅಂತ.
ಒನ್ ಅವರ್ ಅಷ್ಟೇ ಬರುತ್ತೆ, ಕಳಿಸ್ಬಿಡ್ತೀನಿ ಬಾ.
ಒಳಗೆ
ಬಂದ್ಬಿಟ್ಟು ನಾಯಿ.
ಆಯ್ತು, ಕರ್ಕೊಂಡ್ಬಂದ. ಏನು ಏನು ಸಮಾಚಾರ? ಎಲ್ಲ ಕಾಣಿಸ ಸಿಗೋದಿಲ್ವಲ್ಲ, ಎಲ್ಲಿ ಎಲ್ಲಿ ಬಂದಿದೆ?
ಸರ್ ಬಂದಿದ್ದೆ ಸರ್. ಮೊನ್ನೆ ಬಂದಿದ್ದೆ.
ಏನ್ ಕೆಲಸ ಮಾಡ್ತಿದ್ಯಾ?
ಏನು ಏನಾಗ್ಬೇಕು ಅವನಿಗೆ?
ಹಾಂ, ಏನಪ್ಪ, ಎಲ್ಲಿ ಮಾಡ್ತಿದ್ಯಾ?
ಏನಾಗ್ಬೇಕು ಏನು? ನಿನ್ ಸ್ವಂತ
ಹಾಂ, ಅವರು ನಿಮ್ಮ ತಾಯಿಯವರೇ ಯಾರು?
ಅವ್ರ ಮನೆ ಗಾಂಜಾ ಆಕ್ಟಿವಿಟೀಸ್ ಎಲ್ಲ ಹೋಗ್ತಾನ?
ಇಲ್ಲ, ನಿಮ್ಮ ತಾಯಿಯವರಮ್ಮ? ಏನಮ್ಮ ನಿಮ್ಮ ಹೆಸರಮ್ಮ?
ನಿನ್ ಜೊತೆ ಏನಾದ್ರು ಸೇರ್ತಾನ?
ಏನು ಕೆಲಸ ಮಾಡ್ತೀರಮ್ಮ ಅವನು?
ಎಲ್ಲೋ
ಅಂಗಡಿ ಎಲ್ಲಮ್ಮ?
ಬಾರಮ್ಮ ದೇವಸ್ಥಾನ.
ಅಲ್ಲ, ಬಾಗ್ಲ ಈಗ ಒಳಗಡೆ ಬನ್ನಿ, ಸೌಂಡ್ ಅದೇ ನಾಯಿ.
ಬಾಗ್ಲಾಕಿ.
ಅಲ್ಲ, ನೀವು ನೋಡಿದ್ರೆ ಅಂಗಡಿಗೆ ಹೋಗೋದು, ಇವ್ನು ನೋಡಿದ್ರೆ ಎಲೆಕ್ಟ್ರಿಷಿಯನ್, ಯಾವುದು ಕರೆಕ್ಟ್ ಆಗಿದೆ?
ಇಲ್ಲ ಸರ್, ನಾನು ನನ್ನ ತಮ್ಮ ಜೊತೆ.
ನಿಮ್ಮ ತಮ್ಮ ಏನಪ್ಪ? ಬಾರಪ್ಪ.
ಗಾಂಜಾ
ಏನು ಎಲ್ಲಪ್ಪ?
ವೆಲ್ಡಿಂಗ್ ಸರ್. ಇಲ್ಲೇ ಅಂಗಡಿ ಐತೆ.
ಪಕ್ಕನ? ಎಲ್ಲ ಅಂಗಡಿ?
ಇಲ್ಲೇ ರಾಜೇಂದ್ರ.
ರಾಜೀನಗರದಲ್ಲಿ. ಆಯ್ತು, ನಿಮ್ಮ ತಮ್ಮಂದೇನು ಬೇರೆ ವ್ಯವಹಾರಗಳೇನಿದೆ?
ಏನಿಲ್ಲ ಸರ್,
ಹಾಂ,
ಗಾಂಜಾ ಹೋಗ್ತಾರಂತ ಎಲ್ಲ.
ಅಲ್ಲ, ಈಗ ಗಾಂಜಾದೆಲ್ಲ ತೊಗೊಂಡೋಗಿ ಕೊಡ್ತಾನೆ ಮಾಡ್ತಾನೆ, ಗಾಂಜಾ ಸೇರ್ತಾನೆ ಸಿಕ್ಕಾಪಟ್ಟೆ ಅಂತಾರಲ್ಲ, ನೀವೇನಮ್ಮ ನೋಡ್ರಿ?
ಇಲ್ಲ ಸರ್.
ಇಲ್ಲ ಸರ್, ನಾವೆಲ್ಲ ಅದೆಲ್ಲ ಏನು
ಹಾಂ,
ಮನೆಗೆ ಏನೋ ತರ್ತಾನೇನ?
ಮಾಡಲ್ಲ ಸರ್.
ಇಲ್ಲ ಅಣ್ಣ,
ಏನಮ್ಮ ಗಾಂಜಾ ಗಿಂಜಾ ಸೇರ್ತಾನೇನಮ್ಮ?
ಇಲ್ಲ ಸರ್.
ಕರೆಕ್ಟಾಗಿ ಗೆಳೆಯ ನೀನು?
ಇಲ್ಲ ಸರ್, ಎಲ್ಲೂ ಹೋಗಲ್ಲ ಸರ್.
ಅಲ್ಲೆಲ್ಲ ನಿಮ್ಮ ಅಂಗಡಿ ಗಿಂಗಡಿ ಹತ್ರ ಹುಡುಗರೆಲ್ಲ ಕೆಲವರೆಲ್ಲ ಬಂದು ಓಡಾಡೋದು ಮಾಡ್ತಾರಂತಲ್ಲ.
ಇಲ್ಲ ಸರ್, ಡ್ರಿಂಕ್ಸ್ ಮಾತ್ರ ಮಾಡ್ತೀನಿ ನಾನು.
ಇಲ್ಲ ಸರ್, ಎಲ್ಲೂ ಹೋಗಲ್ಲ ಸರ್ ನಾನು.
ಆಯ್ತು, ಹಾಕೊಳ್ಳೋ ಪ್ಯಾಂಟ್, ನಿಂತ್ಕೊಂಡು.
ಹಾಂ, ಬರೀ ಡ್ರಿಂಕ್ಸ್ ಮಾತ್ರ. ಆಯ್ತು, ಪ್ಯಾಂಟ್ ಹಾಕು.
ಮದುವೆ ಆಗಿದೆಯಾ ನಿಂಗೆ?
ಇನ್ನೂ ಇಲ್ಲ ಸರ್.
ಇನ್ನೂ ಮದುವೆ ಆಗಿಲ್ಲ. ಎಷ್ಟು ವಯಸ್ಸು ನಿಂಗೆ?
Twenty eight sir.
ಇಷ್ಟು ವಯಸ್ಸಾದ್ರೆ ಯಾಕೆ ಮದುವೆ ಆಗಿಲ್ಲ ಅವನಿಗೆ? ಯಾಕಮ್ಮ ಮದುವೆ ಮಾಡಿಸಿಲ್ಲ?
ಯಾರು ಹೆಣ್ಣು ಕೊಡ್ತಾನೆ?
ಅವ್ನು ಒಳ್ಳೆ ಕೆಲಸ ಮಾಡ್ರೆ ಯಾ ಹೆಣ್ಣು ಕೊಡ್ತಾರೆ? ಒಳ್ಳೆ ಕೆಲಸ ಮಾಡ್ಬೇಕಲ್ಲ ಅವನು ಹೆಣ್ಣು ಕೊಡೋಕ್ಕೆ. ಹಾಂ, ನೀವೇನು ಕೆಲಸ ಮಾಡ್ತೀಯಮ್ಮ?
ಅಂಗಡಿಗೆ ಹೋಗ್ತೀವಿ ಸರ್.
ಎಲ್ಲಿ?
ಮನೆ ಮನೆ ಸರ್.
ಆಯಿತು, ನಿಮ್ಮ ಒಂದು ಯಾವ ಇದೇ ರೂಮ ಒಂದು ಯಾವ ರೂಮ್ ಒಂದು?
ರೂಮ್ ಇಲ್ಲೇ ಮನೆ.
ಅವ್ನು ರೂಮಲ್ಲಿ ಸೇರಿಸಲ್ಲ ಅವನ್ನ, ಅವನು ಅಷ್ಟೇ ಅವನ ಯೋಗ್ಯತೆ ಅಂತ. ಏನಾ ಕುಡ್ಕ ಏನು ಅವನು ಏನು ಅವನ ವಸ್ತುಗಳೆಲ್ಲ ಬಟ್ಟೆಗಳೆಲ್ಲ ಎಲ್ಲಿ ಎಲ್ಲಿಟ್ಕೊಂಡಿದ್ದಾನೆ ಅವನು?
ಅಲ್ಲಿ ರೂಮಲ್ಲಿದೆ ಸರ್.
ತೋರ್ಸು. ಡೋ ಲೈಟ್ ಹಾಕ್ಬೋಮ್ಮ,
ಹಾಕ ನೀನೆ.
ಲೈಟ್ ಹಾಕು. ಹ್ಞೂ, ಓ ಏನು ನೀನೇ ತೆಗಿತಿದ್ದಿಲ್ಲ? ಹಾಂ, ಏನು ಕವರ್ ಏನದು ತೆಗೆದು? ಏನು ಕವರ್ ಅದು?
ಗಾಂಜಾ ಗಿಂಜ ಇಟ್ಟಿದ್ಯಾನ ಮಹೇಂದ್ರ? ಇದ್ರೆ ಎತ್ಕೊಡ ಗಾಂಜಾ.
ಇಲ್ಲ ಸರ್.
ಗಾಂಜಾ ಎಷ್ಟಿದೆಯೋ?
ಸರ್, ನಾವು ಎಲ್ಲ ಸೇರಿಲ್ಲ ಸರ್.
ಹಾಂ, ಹೆಚ್ಚು ಗಾಂಜಾ ಜಾಸ್ತಿ ಇಟ್ಟಿದೆ ಅಂತಲ್ಲ?
ಸರ್, ಇಲ್ಲ ಸರ್.
ಹಾಂ, ಇಲ್ವಾ?
ಫ್ಯಾನ್ ಫ್ಯಾನ್ ಇದೆ ಸರ್.
ಹಾಂ, ಏನು ಡಬ್ಬ ಏನು ನೋಡು, ಡಬ್ಬ ಕೊಡಿದ್ದು ಏನು
ಇಲ್ಲ ಸರ್, ಏನಿಲ್ಲ.
ಏನಿಲ್ಲೇನಮ್ಮ?
ಏನಿಲ್ಲ.
ಬಿಡು, ಇಲ್ಲಿ ನೋಡು, ಇದು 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 ತೆಗಿ, ಓಪನ್ ಮಾಡು, ಇದು ಓಪನ್ ಮಾಡು, ಇದು ಓಪನ್
ಯಾಕೆ ಸರ್?
ಆಬಿರ್ ಓಪನ್ ಮಾಡು, ಡಬ್ಬ ಓಪನ್.
ಮಾಡು. ಇದು ಏನಿದು?
ಹಳೆ ಬಟ್ಟೆ ಹಳೆ ಬಟ್ಟೆ.
ಹಾಂ, ತೆಗಿ. ಹೆಂಗೆ ತೆಗಿಬೇಕು, ಹೆಂಗೆ ತೆಗಿಬೇಕು, ನೀ ಹೆಂಗೆ ತೆಗಿಬೇಕು ಅಂತಲೂ ಗೊತ್ತಿಲ್ಲ ನಿನಗೆ.
ಇಂಪಾರ್ಟೆಂಟ್. ಇಲ್ಲ ಸರ್, ಏನಿಲ್ಲ
ಏನೋ ಬಿಡಮ್ಮ.
ಇದರಲ್ಲಿ ಬರಲ್ಲ, ಎಲ್ಲ ಇದೆ ಸರ್.
ಹಾಂ, ಹೆಂಗಮ್ಮ ತೆಗೆದಿದ್ದು? ಹಂಗಾಗಲ್ಲ, ಏನಾದ್ರು ಕಡ್ಡಿ ತೆಗಿಬೇಕು. ಹೆಂಗಮ್ಮ ತೆಗೆದು? ಮೇಲ್ಗಡೆ ಕ್ಯಾಪಾ?
ಅದು ಸ್ಕೂಲ್ ಹತ್ರ.
ಹ್ಞೂ, ಬಟ್ಟೆ ವಾಶ್ ಮಾಡ್ಬಿಟ್ಟೆನಾ? ತೆಗಿ, ಚೆಕ್ ಮಾಡು. ಅಷ್ಟೇನಾ? ಹಾಂ, ಹಾಕು, ಆಯ್ತು ಹಾಕು.
ಇಲ್ಲ, ಬಟ್ಟೆ ಮಾತ್ರ ಅಷ್ಟೆ.
ಏ ಇಲ್ಲಿ ಕೆಳಗಡೆ ಡ್ರಾ ತೆಗೀಲಿ, ಡ್ರಾ ತೆಗಿ ಸ್ವಲ್ಪ. ಬಿಡು, ಅಲ್ಲಿ ಬಿಡು, ಸುಮ್ಮನೆ ಡ್ರಾ ತೆಗಿ, ಅದು ತೆಗಿ,
ಇಲ್ಲ ಸರ್, ನಂದೇ ಅವೆಲ್ಲ ಬಟ್ಟೆಗಳು.
ಇಲ್ಲ.
ಅದು ಎಳೆಯೋದು ಬಿಡು, ಅದಿಲ್ಲಿ ಬಿಡು. ಹಾಂ ಹಾಂ, ಅದನ್ನ ಹೇಳಿ.
ಅದು
ಡ್ರಾಯರ್.
ಹಾಂ, ತಳ್ಳು. ಇದು
ಅದು ಅಮ್ಮ ಬಟ್ಟೆ ಸರ್.
ಹ್ಞೂ, ಇದು ನಿಂದಾ?
ಅದು.
ಅದು ಸರ್, ಅದು ಅಮ್ಮ ಬಟ್ಟೆ.
ಹಾಂ,
ಅವಶ್ಯಕತೆ ಇಲ್ಲ. ಅಲ್ಲಿ ಸರ್ ಒಳಗಡೆ ಇದು
ಎಲ್ಲಿ? ಆಯ್ತು. ಏ ಇದೇನಾ? ಇಲ್ಲ ಸುರೇಶ, ಇದೇ ಮನೆ ನಿಂದು?
ಸರ್ ಇದು.
ಇಲ್ಲ, ಈ ನಂಬರ್ ಫೋನ್ ಮಾಡು ಶಂಕಂದ.
ಯಾರು ಇರೋದು ಮನೇಲಿ?
ಬೇಡ, ಅಲ್ಲೇ ಹೋಗೋಣ ಬಾಪ.
ಶಂಕರ್ ನಂಬರ್.
ನಿಮ್ಮ ಮನೆ ನೋಡಿದ್ದೆ, ನೋಡಿದ್ದೀನಿ.
ಯಾರು ಮಲ್ಕೊಂಡಿರೋದಿಲ್ಲಿ?
ನಮ್ಮ ಮಿಸ್ಸಸ್ಸು.
ಅವರು
ಅದೇ ಮಗಳು ಸರ್, ಅದೇ ಶೇಖ.
ತೋರಿಸ್ತೀನಿ.
ಇವರಾ?
ಹೌದು ಸರ್, ಮಗಳು.
ಹಾಂ, ಆಯಿತು.
ಅದೇ ನೀವು ಇದು ಮಾಡಿ.
ಹಾಂ ಹಾಂ ಇಷ್ಟೇನಾ ಮನೆ?
ಇಷ್ಟೇ ಸರ್.
ಮನೆ ಇಟ್ಟಿಲ್ವೇನಾ?
ಏನಿಲ್ಲ ಸರ್.
ಸಾಕೇನಾ ಮನೆ ನಿನಗೆ?
ಅದು ಮನೆ ಕಟ್ತಾ ಇದೆ ಸರ್.
ಎಲ್ಲಿ ಮನೆ ಕಟ್ತಿದ್ಯಾ?
ಅಲ್ಲೂ ಸರ್.
ಹಾಂ, ಕಾಲೋನಿಲಿ.
ಅಲ್ಲೂ.
ಕಾಲೇಜಲ್ಲಿ ಇದ್ದಿ ಸರ್ ಫಸ್ಟು, ಆಮೇಲೆ ಈ ಕಡೆ ಬರೋಣ ಅಷ್ಟೇ.
ಸರಿ, ಆಯ್ತು ಬಾ. ನೋಡಿ, ಆಯ್ತು ಬರ.
ಏನೋ ನಮ್ಮದು.
ಏ ಬಾ, ಇರ್ಲಿ ಬಾಮ್ಮ, ಆಯ್ತು. ಏನಮ್ಮ ಇಷ್ಟೊತ್ತಲ್ಲಿ ತೊಂದರೆ ಕೊಡ್ತಾ ಇದ್ದೀವಿ ನಾವು ನಿಮಗೆ. ನೀವು ಅವರ ಮಿಸ್ಸಸ್ ನೀವಮ್ಮ?
ಹಾಂ.
ನೀವು ಸಿಸ್ಟರಾ? ಅಕ್ಕ, ತಂದೆಯವರು ಅವರು ಹುಷಾರಾಗಿದ್ದಾರೆ ಈಗ ನಿಮ್ಮ ತಂದೆಯವರೀಗ?
ಅವ್ರ ಆ್ಯಂಟಿ ಸರ್. ಕಾಲು ಸ್ವಲ್ಪ.
ಅದೇ, ಹಾಂ, ಅವ್ರ ಸರಿ ಬಂದ ಹಂಗೆ ಇರ್ತಾರೆ. ಎಲ್ಲಿದ್ದಾನೆ? ಎಲ್ಲಿ ಎಲ್ಲಿ ಬಾರ ಇಲ್ಲಿ ಪ್ರೇಮ್. ಏನು ಸಮಾಚಾರ?
ನೀವು ಬನ್ನಿ ಈ ಕಡೆ.
ಈ ಕಡೆ ಬರ. ಏನು ಸಿಕ್ಕಾಪಟ್ಟೆ ಗಾಂಜಾ ಗಿಂಜೆಲ್ಲ ಸಪ್ಲೈ ಮಾಡ್ತೀನಿ ಅಂತ ಹೌದೇನೆಯ?
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಹಾಂ, ಇಲ್ವಾ?
ಯಾರು ಸರ್ ಅದು? ಆ ಥರ ನಮ್ಮಲ್ಲಿ
ನಿಜವಾಗ್ಲೂನಾ?
ನಿಜವಾಗ್ಲು.
ಏನು ಹೊಸಕೋಟೆಗೆಲ್ಲ ಹೋಗಿ ಕೊಡ್ತೀಯ ಹಾಗೆ ಹೀಗೆ ಅಂತಾರೆ?
ಹೊಸಕೋಟೆ ಇಲ್ಲ ಅಣ್ಣ, ಇಲ್ಲ ಇಲ್ಲ, ಆ ಕೆಲಸ ಏನು ಮಾಡಲ್ಲ ಅಣ್ಣ.
ಹಾಂ, ಮಾಡಲ್ಲ.
ಇಲ್ಲ, ನೆಮ್ಮದಿ ಟೆಂಪೋ ಓಡಿಸ್ಕೊಂಡು ನೆಮ್ಮದಿಯಾಗಿದ್ದೀನಿ ಅಣ್ಣ.
ಏನು ಮಾಡ್ತಿದ್ದೀ? ಎಲ್ಲಿ ಟೆಂಪೋ? ಟೆಂಪೋ ಯಾರ್ದು?
ಇಲ್ಲ, ಆಚೆ ಇದೆ.
ಅವ್ರದ್ದೇ ಓನ್ ಟೆಂಪೋ ಸರ್.
ಟೆಂಪೋ ನಿಂದೇನಾ?
ಹಾಂ, ಇಲ್ಲ, MALUR ಟೌನಲ್ಲಿ ಓಡಿಸ್ತೀನಿ.
ಎಲ್ಲಿ ಓಡಿಸೋದು?
MALUR ಟೌನಲ್ಲೇ ಓಡಿಸ್ತಾರೆ.
ಹಾಂ, ಬೇರೆ ಥರದ್ದೇನಿಲ್ವಾ?
ಬೇರೆ ಥರದ್ದೇನಿಲ್ಲ ಅಣ್ಣ.
ಸರ್ಚ್ ಮಾಡೋದಪ್ಪ, ನೀಟಾಗಿ ಚೆಕ್ ಮಾಡಿ.
ನೋಡಿ, ಆಡ ಮಕ್ಕಳಿದ್ದಾರೆ, ನಮ್ಮ ತಂದೆ ತಾಯಿ ಇಲ್ಲೇ ಇದ್ದಾರೆ.
ಚೆಕ್ ಮಾಡಿದ?
ಹ್ಞೂ.
ಸರ್, ಆ ಥರ ಏನೂ ಇಲ್ಲ ಸರ್. ಆ ಥರ ನಮ್ಮಮ್ಮವರೆಲ್ಲ ಸೊಪ್ಪು ವ್ಯಾಪಾರನೇ ಮಾಡೋದು.
ಹಾಂ,
ಆ ಥರ ಸೊಪ್ಪು
ಏನು ಮಾಡ್ತಾರೆ?
ಸೊಪ್ಪೆ
ಸೊಪ್ಪು ವ್ಯಾಪಾರ.
ವ್ಯಾಪಾರನೇ ಸರ್ ಮಾಡೋದು.
ಹಾಂ, ಇದೇನು ರೂಮ್ ಆಯಿತು?
ಇಲ್ಲ, ವಾಶ್ರೂಮ್.
ಇಲ್ಲ ಸರ್.
ಸ್ಟೋರ್ ರೂಮ್ ಎಲ್ಲಿ ಮಾಡ್ತೀರಿ ನೀವು?
ಸ್ಟೋರ್ ಏನಿಲ್ಲ ಸರ್.
ಸ್ಟೋರ್ ರೂಮ್ ಇಲ್ಲ.
ಏನಿಲ್ವಾ? ಇದೇನಾ?
ಏನೂ ಇಲ್ಲ ಸರ್.
ಹ್ಞೂ.
ಬ್ಯಾಗ್ ಏನು ನೋಡಿದೆ? ಏನು ಬ್ಯಾಗ್ ಇಲ್ಲ, ಏನು
ಚೂರು ಸೈಡ್.
ಹೋಗಪ್ಪ.
ಏನಿದೆ? ಮೇಲೆ ಏನಿದೆ? ಮೇಲೆ ಏನು ನೋಡಿದ್ರೆ?
ಏನೂ ಇಲ್ಲ ಸರ್, ಖಾಲಿ.
ಮೇಲೆ ಏನಿದೆ ನೋಡ್ರಿ.
ಆ ಥರ ಏನೂ ಮಾಡಲ್ಲ ಸರ್.
ಬೆಡ್ ಕೆಳಗಡೆ ಚೆಕ್ ಮಾಡಿದ್ರೇನಪ್ಪ? ಚೆಕ್ ಮಾಡಮ್ಮ, ಬೆಡ್ ಕೆಳಗಡೆ ಚೆಕ್ ಮಾಡಿದ್ರ? ಪಾಪ ಯಾರ್ದಮ್ಮ? ನಿಮ್ದಮ್ಮ?
ಹ್ಞೂ ಸರ್, ನಮ್ಮದೇ ಸರ್.
ಹ್ಞೂ. ಇಲ್ಲಿ ಮೇಲೆ ಒಂಚೂರು ಮೇಲೆ ನೋಡ್ರಿ ಒಂಚೂರು.
ಫ್ಯಾನ್ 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 ಆಗಿತ್ತು.
ಫ್ಯಾನ್ ಇದೆ, ಫ್ಯಾನ್ ಇದೆ.
ಫ್ಯಾನ್ ಆಫ್ ಮಾಡು.
ಹೌದಪ್ಪ, ತೊಂದರೆ ಇದೆ ನೋಡಿ.
ಎಲ್ಲ ಪರ್ಫ್ಯೂಮ್.
ಬೀರು ಚೆಕ್ ಮಾಡೋದೇನಪ್ಪ? ಬೀರು ಓಪನ್ ಮಾಡು.
ಬೇರೆ ಇಲ್ಲ ನೋಡೋಣ. ಏನಿದು?
ಏನಕ್ಕೆ ಪೇಪರ್ ನೀವು ಅಣ್ಣ?
ಮದುವೆ ಆದ್ಮೇಲೆ ಮಕ್ಕಳು.
ಅದು ಖಾರ ಬೂಂದಿ ಹಂಚಕ್ಕಂತ ತಂದಿದ್ದು.
ಖಾರ ಬೂಂದಿಗೆ ಇಷ್ಟು
ಹ್ಞೂ,
ಸರ್, ಅವತ್ತು
ಚಿಕ್ಕದಾ?
ಸ್ವೀಟ್ ಬೂಂದಿ ಹೌದು.
ನಾವು ಸ್ವೀಟ್ ಬೂಂದಿಗೆ ಅದಕ್ಕೆ ತಗೊಂಡ್ಬಂದು ಸರ್. ಆ ಥರ ಮಾಡ್ತಾ ಇಲ್ಲ ಬಿಡಿ ಸರ್
ಈಗ ಗಾಂಜಾ ಪ್ಯಾಕೆಟ್ ಮಾಡೋಕ್ಕಿದೆ ಇಲ್ಲಿ.
ಹಾಂ, ಇಲ್ಲ ಅಣ್ಣ,
ನಾವು.
ಹಾಂ,
ಇಲ್ಲ ಇಲ್ಲ
ಆ ಥರ ಸರ್ ಇಲ್ಲ ಸರ್, ಆ
ಏನು ಎಲ್ಲ ಮತ್ತೆ ಗಾಂಜಾ ಪ್ಯಾಕೆಟ್ ಮಾಡೋಂಗಿಲ್ಲ
ಇಲ್ಲ ಇಲ್ಲ ಸರ್,
ಥರ ಎಲ್ಲ ಏನಿಲ್ಲ.
ನೋಡಪ್ಪ,
ನಾವು ಮಕ್ಕಳನ್ನ ನಾವು
ಇಲ್ಲ ಇಲ್ಲ, ಖಾರ ಬೂಂದಿ ಅಂತ ಹೇಳ್ಬಿಟ್ಟು
ಚೆಕ್ ಮಾಡಿ ಸುಮ್ಮನೆ.
ಮಕ್ಕಳನ್ನ ಇಟ್ಕೊಂಡು ಓದಿಸ್ಕೊಂಡು ಸ್ವಂತ
ಸ್ವೀಟ್ ಬೂಂದಿ ಅಂತ.
ಇದೇನಿದು?
ಮನೆಗಳು, ಜಮೀನು ಎಲ್ಲ ಇದೆ ಮೇಡಮ್. ಇಲ್ಲೇ ಸ್ವಂತ ಮನೆಗಳು, ಎರಡು ಮನೆ, ಅಮ್ಮ ವ್ಯಾಪಾರ ಮಾಡ್ತಾರೆ.
ಅದು ಟೆಂಪಲಲ್ಲಿ ವಿಗ್ರಹ ಅಂತ ಇಟ್ಕೊಂಡಿದ್ದು.
ಆ ಥರ ಎಲ್ಲ ಮಾಡಿದ್ರೆ ಆಗುತ್ತಾ?
ಹಾಂ, ಬೀರು ನೋಡಿ ಚೆಕ್. ಅಷ್ಟೇನಾ? ಹಾಂ,
ಓಪನ್ ಮಾಡೋದು ಮತ್ತೆ ತೋರು.
ಆ ಕವರ್ ಏನು ನೋಡು.